ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಒಂದು ಮಹತ್ವಪೂರ್ಣವಾದಂತಹ ಅಧ್ಯಾಯವಾದಂತಹ ಕದಂಬರು ಎಂಬ ಅಧ್ಯಾಯ, ಕದಂಬ ಎಂಬ ರಾಜ್ಯವಂಶದ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಈ ಒಂದು ಕರ್ನಾಟಕ ಇತಿಹಾಸ ಎನ್ನುವಂಥ ಭಾಗವನ್ನು VAO ಅಂದರೆ ಗ್ರಾಮ ಆಡಳಿತ ಅಧಿಕಾರಿಗೆ ವಿಷಯವನ್ನು ಇಟ್ಟಿದ್ದಾರೆ. ಆದ ಕಾರಣ ಒಂದಿಷ್ಟು ಕದಂಬರ ಒಂದಿಷ್ಟು ಮಾಹಿತಿಯನ್ನು ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ ಬನ್ನಿ. ಹಾಗಾದರೆ ಕದಂಬರು, ಈ ಕದಂಬ ಮನೆತನದ ಒಟ್ಟು ಆಳ್ವಿಕೆಯ ಕಾಲ ಎಷ್ಟು ಅಂದರೆ ಕ್ರಿಸ್ತಶಕ 325ರಿಂದ 540ರವರೆಗೆ 40ರ ಒಂದು ಅವಧಿಯಲ್ಲಿ ಕದಂಬ ಮನೆತನ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದ ಮೊದಲ ಮನೆತನ. ಇದು ಅಚ್ಚ ಕನ್ನಡದ ಮೊದಲ ಮನೆತನ. ಅಚ್ಚ ಕನ್ನಡದ ಮೊದಲ ಮನೆತನ ಅಂದರೆ ತಮ್ಮ ಆಡಳಿತ ಭಾಷೆಯನ್ನು ಕನ್ನಡ ಮತ್ತು ಸಂಸ್ಕೃತವನ್ನಾಗಿಟ್ಟುಕೊಂಡು ಕನ್ನಡದಲ್ಲಿ ಸ್ಥಾಪನೆಯ, ಕರ್ನಾಟಕದ ಒಂದು ಭಾಗದಲ್ಲಿ ಸ್ಥಾಪನೆಯಾದ ಮೊದಲ ಮನೆತನ ಯಾವುದು ಅಂದರೆ ಕದಂಬ ಮನೆತನ ಅಂತ ಹೇಳ್ಬೋದು. ಹಾಗಾದರೆ ಕದಂಬ ಮನೆತನವು ತಾಳಗುಂದ ಶಾಸನದ ಪ್ರಕಾರ ಈ ಮನೆತನದ ವಂಶಸ್ಥರು ಯಾವ ಒಂದು ಮಾನವ್ಯ ಗೋತ್ರಕ್ಕೆ ಸೇರಿದಂತಹ ಭಾರತಿ ಪುತ್ರ ಎಂಬ ಬ್ರಾಹ್ಮಣ, ಸನಾತನ ಬ್ರಾಹ್ಮಣ ಕುಟುಂಬದವರು ಅಂತ ತಾಳಗುಂದ ಶಾಸನದಿಂದ ತಿಳಿದು ಬರ್ತದೆ. ಇದು ಕನ್ನಡದ ಮೊದಲ ಮನೆತನ ಮತ್ತು ತಾಳಗುಂದದ ಶಾಸನದ ಪ್ರಕಾರ ಇವರು ಮಾನವ್ಯ ಗೋತ್ರಕ್ಕೆ ಸೇರಿದಂತಹ ಭಾರತಿ ಪುತ್ರ ಎಂಬ ಸನಾತನ ಬ್ರಾಹ್ಮಣ ಕುಟುಂಬದವರು ಅಂತ ಹೇಳ್ಬೋದು. ಹಾಗಾದರೆ ಇವರಿಗೆ ಕದಂಬ ಎಂಬ ಹೆಸರು ಯಾಕೆ ಬಂತು ಅಂದರೆ ಇವರ ಮನೆಯ ಹಿತ್ತಲಲ್ಲಿ ಕದಂಬ ಎಂಬ ಮರ ಇತ್ತಂತೆ. ಮನೆಯ ಹಿತ್ತಲಲ್ಲಿ ಕದಂಬ ಎಂಬ ಮರ ಇದ್ದಿದ್ದರಿಂದ ಇವರಿಗೆ ಕದಂಬ ಎಂಬ ಹೆಸರು ಬಂತು. ಹಾಗಾದರೆ ಈ ಕದಂಬ ಮನೆತನದ ಸ್ಥಾಪಕ ಯಾರು ಅಂದರೆ ಮಯೂರವರ್ಮ. ಕದಂಬ ಮನೆತನದ ಸ್ಥಾಪಕ ಯಾರು ಅಂದರೆ ಮಯೂರವರ್ಮ ಅಂತ ಹೇಳ್ಬೋದು. ಈ ಮಯೂರವರ್ಮ ಕದಂಬ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾದರೆ ಈ ಕದಂಬ ಮನೆತನದ ಆಡಳಿತ ಭಾಷೆ ಅಥವಾ ಭಾಷೆ ಯಾವುದು ಅಂದರೆ ಕನ್ನಡ ಮತ್ತು ಸಂಸ್ಕೃತ ಅಂತ ಹೇಳ್ಬೋದು. ಕನ್ನಡ ಮತ್ತು ಸಂಸ್ಕೃತ ಎಂಬುದು ಈ ವಂಶದ, ಕದಂಬ ವಂಶದ ಭಾಷೆಯಾಗಿತ್ತು. ಹಾಗಾದರೆ ಕದಂಬ ವಂಶದ ರಾಜಧಾನಿ ಯಾವುದು ಅಂದರೆ ಬನವಾಸಿ. ಕದಂಬ ವಂಶದ ರಾಜಧಾನಿ ಯಾವುದು? ಬನವಾಸಿ. ಈ ಬನವಾಸಿಯ ಮೊದಲ ಹೆಸರು ಏನು ಅಂದರೆ ವೈ ಜಯಂತಿಪುರ. ಬನವಾಸಿಯ ಮೊದಲ ಹೆಸರು ಏನು ಅಂದರೆ ವೈ ಜಯಂತಿಪುರ. ಬನವಾಸಿಯ ಮೊದಲ ಹೆಸರು ವೈಜಯಂತಿಪುರ. ಇದನ್ನ ಪುರಾತನಗಳಲ್ಲಿ ಏನಂತ ಕರೀತಾರೆ ಅಂದರೆ ವನವಾಸಿ ಎಂದು ಕರೀತಾರೆ. ಪುರಾತನದಲ್ಲಿ ಇದನ್ನ ವನವಾಸಿ ಅಂತ ಕರೀತಾರೆ. ಪುರಾಣಗಳಲ್ಲಿ ಇದನ್ನ ವನವಾಸಿ ಅಂತ ಕರೆದ್ರೆ ಖಗೋಳಶಾಸ್ತ್ರಜ್ಞ, ಗ್ರೀಕ್ನ ಖಗೋಳಶಾಸ್ತ್ರಜ್ಞರಾದಂತಹ ಟಾಲೆಮಿ ಅವರು ಇದನ್ನ ಬೈಜಾಂಟಿಯಾನ್ ಅಂತ ಕರೀತಾರೆ. ಟಾಲೆಮಿ ಅವರು ಬನವಾಸಿಯನ್ನ ಬೈಜೆಂಟಿಯಾನ್ ಎಂದು ಕರೆದರು. ಹಾಗಾದರೆ ಈ ವಂಶದ ಲಾಂಛನ, ಈ ವಂಶದ ರಾಜ್ಯದ ಲಾಂಛನ ಯಾವುದು ಆಗಿತ್ತಂದ್ರೆ ಸಿಂಹ.
ಸಿಂಹ ಮತ್ತು ವಾನರ ಧ್ವಜ. ಸಿಂಹ ಮತ್ತು ವಾನರ ಧ್ವಜ ಎಂಬುದು ಈ ಕದಂಬ ರಾಜ್ಯ ಮನೆತನದ ಏನಾಗಿತ್ತು, ಲಾಂಛನ ಆಗಿತ್ತು. ಹಾಗಾದರೆ ನೆಕ್ಸ್ಟ್ ನೋಡ್ಕೊತಾ ಮಯೂರವರ್ಮನ ಬಗ್ಗೆ ನೋಡ್ಕೊತಾ ಹೋಗೋದಾದರೆ, ಇನ್ನು ಮುಂದುವರಿದು ಈ ವಂಶದ ಸ್ಥಾಪಕನಾದಂತಹ ಮಯೂರವರ್ಮನ ಬಗ್ಗೆ ತಿಳ್ಕೋದಾದ್ರೆ, ಈ ವಂಶದ ಕದಂಬ ವಂಶದ ಸ್ಥಾಪಕ ಮಯೂರವರ್ಮ ಅಂತ ನಾವು ತಿಳಿದಿದ್ದೀವಿ. ಹಾಗಾದರೆ ಈ ಮಯೂರವರ್ಮ ಈ ವಂಶವನ್ನು ಯಾವ ರೀತಿಯಾಗಿ ಸ್ಥಾಪನೆ ಮಾಡಿದ ಅದನ್ನೆಲ್ಲ ತಿಳ್ಕೋಕ್ಕಿಂತ ಮೊದಲು ಇವನ ವಿದ್ಯಾಭ್ಯಾಸವನ್ನು ನೋಡೋದಾದರೆ, ಮಯೂರವರ್ಮನು ತನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತನ್ನ ತಾತನೊಂದಿಗೆ, ತನ್ನ ತಾತನಾದಂತಹ ವೀರಶರ್ಮನೊಂದಿಗೆ, ಮಯೂರವರ್ಮನ ತಾತ ಯಾರು ಅಂದರೆ ವೀರಶರ್ಮ. ಈ ವೀರಶರ್ಮ ಎಂಬ ತಾತನೊಂದಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲಿ ಹೋಗ್ತಾನೆ ಅಂದರೆ ಪಲ್ಲವರ ರಾಜಧಾನಿಯಾದಂತಹ ಕಂಚಿಗೆ ಹೋಗ್ತಾನೆ. ಪಲ್ಲವರ ರಾಜಧಾನಿಯಾದಂತಹ ಕಂಚಿಗೆ ತನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮಯೂರವರ್ಮ ಹೋಗ್ತಾನೆ. ಆಗ ಅವನು ಆ ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಆ ಕಂಚಿಯ ಪಲ್ಲವರಿಂದ ಅವನಿಗೆ ಒಂದು ಅವಮಾನದ ಒಂದು ಸಂಗತಿ ಆಗುತ್ತೆ. ಅದೇನೆಂದರೆ, ಒಂದು ದಿವಸ ಮಯೂರವರ್ಮನು ಸ್ನಾನ ಮಾಡಿ ತನ್ನ ಬಟ್ಟೆಗಳನ್ನು ನದಿಯ ದಂಡೆಯಲ್ಲಿ ಒಣಗಿಸುವಂಥ ಸಂದರ್ಭದಲ್ಲಿ ಪಲ್ಲವರ ಅರಸನಾದಂತಹ ಶಿವಸ್ಕಂದವರ್ಮ, ಪಲ್ಲವರ ಅರಸನಾದಂತಹ ಶಿವಸ್ಕಂದವರ್ಮ ಏನು ಮಾಡ್ತಾನೆ ಅಂದರೆ, ಈತನ ಮಯೂರವರ್ಮನ ಬಟ್ಟೆ ಮೇಲೆ ತನ್ನ ಕುದುರೆಗಳನ್ನ ಹಾಯಿಸ್ಕೊಂಡು ಹೋಗ್ತಾನೆ. ಈ ಶಿವಸ್ಕಂದನ ವರ್ಮನ ಸೈನಿಕರು ಈ ಮಯೂರವರ್ಮನ ಬಟ್ಟೆ ಮೇಲೆ ಏನಾಗ್ತಾರೆ, ಕುದುರೆಗಳನ್ನ ಹಾಯಿಸ್ಕೊಂಡು ಹೋಗ್ತಾರೆ. ಆಗ ಅದನ್ನ ಕುದುರೆಗಳನ್ನ ಹಾಯಿಸ್ಕೊಂಡು ಹೋಗೋದು ಅಷ್ಟೇ ಅಲ್ಲದೆ, ಬ್ರಾಹ್ಮಣನು ಅಥವಾ ವಿಪ್ರನು ಎಂದಾದರೂ ಕ್ಷತ್ರಿಯನಾಗಬಲ್ಲನೆ, ಕ್ಷತ್ರಿಯನಾಗಿ ಯುದ್ಧ ಮಾಡಬಲ್ಲನೆ ಎಂದು ಅವಮಾನವನ್ನ ಮಾಡ್ತಾನೆ. ಯಾರನ್ನ? ಮಯೂರವರ್ಮನನ್ನ ಶಿವಸ್ಕಂದವರ್ಮನು ಅವಮಾನವನ್ನ ಮಾಡ್ತಾನೆ. ಈ ರೀತಿ ಅವಮಾನವನ್ನ ಕೇಳಲಾಗದೆ ಮಯೂರವರ್ಮ ಏನ್ ಮಾಡ್ತಾನೆ ಅಂದ್ರೆ, ತನ್ನ ಬ್ರಾಹ್ಮಣತ್ವವನ್ನ ತ್ಯಜಿಸಿ ಕ್ಷತ್ರಿಯ ಧರ್ಮವನ್ನ ಅನುಸರಿಸ್ತಾನೆ. ಕ್ಷತ್ರಿಯ ಧರ್ಮವನ್ನು ತೆಗೆದುಕೊಂಡು ಮುಂದೆ ಶಿವಸ್ಕಂದವರ್ಮನ ಮೇಲೆ ದಾಳಿ ಮಾಡ್ತಾನೆ. ಯಾವ ರೀತಿ ದಾಳಿ ಮಾಡ್ತಾನೆ ಅಂದ್ರೆ, ಕ್ಷತ್ರಿಯ ಧರ್ಮವನ್ನ ಸ್ವೀಕರಿಸಿ ಕರ್ನೂಲ್ ಮತ್ತು ಶ್ರೀಶೈಲಂ ಸ್ಥಳಗಳಲ್ಲಿನ ಕರ್ನೂಲ್ ಮತ್ತು ಶ್ರೀಶೈಲಂ ಸ್ಥಳಗಳಲ್ಲಿನ ಗುಡ್ಡಗಾಡು ಜನರನ್ನ ಒಟ್ಟುಗೂಡಿಸಿ ಒಂದು ಸೈನ್ಯವನ್ನ ಮಾಡಿ ಶಿವಸ್ಕಂದನ ವರ್ಮನ ಮೇಲೆ ಏನ್ ಮಾಡ್ತಾನೆ, ದಾಳಿ ಮಾಡ್ತಾನೆ. ಈ ದಾಳಿಗೆ ಶಿವಸ್ಕಂದ ವರ್ಮನು ಅಂಜಿ ಇವನಿಗೆ ಯಾವ ಸ್ಥಳವನ್ನ ಬಿಟ್ಟುಕೊಡ್ತಾನೆ ಅಂದ್ರೆ, ಮಲಪ್ರಭಾ ನದಿಯ ದಂಡೆಯಲ್ಲಿರ್ತಕ್ಕಂತಹ, ಮಲಪ್ರಭಾ ನದಿಯ ದಡದಲ್ಲಿರ್ತಕ್ಕಂತಹ ಪ್ರೇಹಾರ ಎಂಬ ಸ್ಥಳವನ್ನ ಯಾರಿಗೆ ಬಿಟ್ಟುಕೊಡ್ತಾನೆ? ಪ್ರೇಹಾರ ಎಂಬ ಸ್ಥಳವನ್ನು ಮಯೂರವರ್ಮನಿಗೆ ಶಿವಸ್ಕಂದವರ್ಮ ಬಿಟ್ಟುಕೊಡ್ತಾನೆ. ಇದೇ ರೀತಿ ಇವನ ಮತ್ತಷ್ಟು ಸಾಧನೆಗಳನ್ನು ನೋಡೋದಾದ್ರೆ, ಇವನು ಒಂದು ಶಾಸನವನ್ನು ಹೊರಡಿಸ್ತಾನೆ. ಆ ಶಾಸನದ ಹೆಸರು, ಮಯೂರವರ್ಮ ಹೊರಡಿಸಿದ ಶಾಸನ ಯಾವುದು ಅಂದರೆ ಚಂದ್ರವಳ್ಳಿ ಶಾಸನ. ಮಯೂರವರ್ಮ ಹೊರಡಿಸಿದ ಶಾಸನ ಯಾವುದು ಅಂದರೆ ಚಂದ್ರವಳ್ಳಿ ಶಾಸನ. ಈ ಚಂದ್ರವಳ್ಳಿ ಶಾಸನವನ್ನು ಕರ್ನಾಟಕದ ಮೊದಲ ಶಾಸನ ಅಂತ ಕರೀತಾರೆ. ಕರ್ನಾಟಕದಲ್ಲಿ ದೊರೆತ ಮೊದಲ ಶಾಸನ ಯಾವುದು ಅಂದರೆ ಚಂದ್ರವಳ್ಳಿ ಶಾಸನ. ದೊರೆತ ಅಲ್ಲ, ಕರ್ನಾಟಕದಲ್ಲಿ ಈ ಒಂದು 325ರ ಕಾಲದಲ್ಲಿ ರಚನೆಯಾದಂಥ ಚಂದ್ರವಳ್ಳಿ ಶಾಸನ ಕರ್ನಾಟಕದ ಮೊದಲ ಶಾಸನ. ಹಾಗಾದರೆ ಇವನು ಮಯೂರವರ್ಮನು ಒಂದು ಕೆರೆಯನ್ನು ಸಹ ನಿರ್ಮಾಣ ಮಾಡ್ತಾನೆ. ಅದು ಎಲ್ಲಿ ಅಂದರೆ ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಲ್ಲಿ ಚಂದ್ರವಳ್ಳಿ ಕೆರೆ ಎಂದು, ಚಂದ್ರವಳ್ಳಿ ಕೆರೆ, ಚಿತ್ರದುರ್ಗದಲ್ಲಿ ಚಂದ್ರವಳ್ಳಿ ಕೆರೆಯನ್ನು ನಿರ್ಮಾಣ ಮಾಡ್ತಾನೆ. ಈ ಚಂದ್ರವಳ್ಳಿ ಕೆರೆಯನ್ನು ಏನಂತಾರೆ ಅಂದರೆ ಕರ್ನಾಟಕದ ಮೊದಲ ಕೆರೆ ಅಂತ ಕರೀತಾರೆ. ಕರ್ನಾಟಕದ ಮೊದಲ ಕೆರೆ ಯಾವುದು ಅಂದರೆ ಚಂದ್ರವಳ್ಳಿ ಕೆರೆ. ಈ ಚಂದ್ರವಳ್ಳಿ ಕೆರೆ ಎಲ್ಲಿದೆ ಅಂದರೆ ಚಿತ್ರದುರ್ಗದಲ್ಲಿ ಇದೆ. ಹಾಗಾದರೆ ಈ ಮಯೂರವರ್ಮನ ವಂಶಸ್ಥರ ಬಗ್ಗೆ ತಿಳಿಸುವಂತಹ ಶಾಸನ ಯಾವುದು ಅಂದರೆ ಗುಡ್ನಾಪುರ ಶಾಸನ. ಮಯೂರವರ್ಮನ ವಂಶಸ್ಥರ ಬಗ್ಗೆ ತಿಳಿಸುವಂತಹ ಶಾಸನ ಗುಡ್ನಾಪುರ ಶಾಸನ ಅಂತ ಹೇಳ್ಬೋದು. ಈ ರೀತಿಯಾಗಿ ಮಯೂರವರ್ಮನ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಾದ ನಂತರ ಮಯೂರವರ್ಮನ ನಂತರ ಬರುವಂಥ ಅರಸರು ಯಾರು ಅಂದರೆ, ಮಯೂರವರ್ಮನ ನಂತರ ಬರುವಂತಹ ಮತ್ತೊಬ್ಬ ಅರಸ ಯಾರು ಅಂದರೆ ಭಗೀರಥ ವರ್ಮ. ಭಗೀರಥ ವರ್ಮನು ಯಾರಂದರೆ ಈತನ ತಂದೆ ಯಾರು ಅಂದರೆ ಕಂಗವರ್ಮ. ಭಗೀರಥನ ತಂದೆ ಯಾರು ಅಂದರೆ ಕಂಗವರ್ಮನ ಮಗ ಭಗೀರಥ ವರ್ಮ. ಭಗೀರಥನ ತಂದೆ ಕಂಗವರ್ಮ. ಈ ಕಂಗವರ್ಮನನ್ನ ಶಾಸನಗಳಲ್ಲಿ ಏನಂತ ಕರೀತಾರೆ ಅಂದರೆ ಕೌಂತಳಾಧೀಶ್ವರ ಅಂತ ಕರೀತಾರೆ ಮತ್ತು ಕದಂಬ ಕುಲದ ಸಗರ ಅಂತ ಕರೀತಾರೆ. ಇವನನ್ನ ಶಾಸನಗಳಲ್ಲಿ ಏನಂತ ಕರೀತಾರೆ ಅಂದರೆ ಕೌಂತಳಾಧೀಶ್ವರ ಅಂತ ಕರೀತಾರೆ ಮತ್ತು ಕದಂಬ ಕುಲದ ಸಗರ ಅಂತ ಕರೀತಾರೆ. ಕೌಂತಳಾಧೀಶ್ವರ ಮತ್ತು ಕದಂಬ ಕುಲದ ಸಗರ ಅಂತ ಯಾರನ್ನ ಕರೀತಾರೆ ಅಂದರೆ ಭಗೀರಥ ವರ್ಮನನ್ನ ಕರೀತಾರೆ. ಈ ಭಗೀರಥ ವರ್ಮನು ಬಗಿ, ತನ್ನ ಮೊದಲ ಹೆಸರಿನ ಬಗಿ ಎಂಬ ನಾಮಾಂಕಿತವಾದಂತಹ ನಾಣ್ಯಗಳನ್ನು ಚಲಾವಣೆಗೆ ತಂದನು ಅಂತ ಯಾರು ಹೇಳ್ತಾರೆ ಅಂದರೆ ಪ್ರೊಫೆಸರ್ ನೀಲಕಂಠ ಶಾಸ್ತ್ರಿ ಅವರು ಹೇಳ್ತಾರೆ. ಪ್ರೊಫೆಸರ್ ನೀಲಕಂಠ ಶಾಸ್ತ್ರಿ ಅವರು ಏನು ಹೇಳ್ತಾರೆ ಅಂದರೆ ಈ ಭಗೀರಥ ವರ್ಮನು ಬಗಿ ಎಂಬ ನಾಮಾಂಕಿತವಾದಂತಹ ನಾಣ್ಯಗಳನ್ನು ಜಾರಿಗೆ ತಂದನು ಅಂತ ಹೇಳ್ತಾರೆ. ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗಾದರೆ ಇವನ ಕಾಲದಲ್ಲಿ ಗುಪ್ತರ ಅರಸನಾದಂತಹ ಎರಡನೇ ಚಂದ್ರಗುಪ್ತ, ಗುಪ್ತರ ಅರಸನಾದಂತಹ ಎರಡನೇ ಚಂದ್ರಗುಪ್ತನು ಈತನ ಆಸ್ಥಾನಕ್ಕೆ ಕಾಳಿದಾಸ ಎಂಬ ಕಾರ್ಯಭಾರಿಯನ್ನು ಕಳಿಸ್ತಾನೆ ಅಂತ ಒಂದು ಶಾಸನಗಳಲ್ಲಿ ಉಲ್ಲೇಖ ಇದೆ. ಕಾಳಿದಾಸ ಎಂಬ ಕಾರ್ಯಭಾರಿಯನ್ನು ಕಳಿಸ್ತಾನೆ. ಹಾಗಾದರೆ ಕಾಳಿದಾಸ ಒಂದು ಕೃತಿಯನ್ನು ಬರೀತಾನೆ. ಅದು ಯಾವುದು ಅಂದರೆ ಕೌಂತಳಾಧೀಶ್ವರ ದೈತ್ಯ ಅಂತ. ಕೌಂತಳಾಧೀಶ್ವರ ದೈತ್ಯ. ಕೌಂತಲಾದೀಶ್ವರ ದೈತ್ಯ ಎಂಬ ಕೃತಿಯನ್ನು ಯಾರು ಬರೀತಾರೆ? ಕಾಳಿದಾಸ ಬರೀತಾನೆ. ಈ ಕೃತಿಯನ್ನ ಕದಂಬರ ಕಾಲದ ಏಕೈಕ ಸಾಹಿತ್ಯಿಕ ಆಧಾರ ಅಂತ ಕರೀತಾರೆ. ಏನಾದರೂ ಒಂದು ಕದಂಬರ ಬಗ್ಗೆ ಏನಾದರೂ ಒಂದು ಸಾಹಿತ್ಯದ ಉಲ್ಲೇಖ ಇದೆ ಅಂದರೆ ಅದು ಒಂದೇ ಕೃತಿ ಯಾವುದು ಅಂದರೆ ಕೌಂತಲಾದೀಶ್ವರ ದೈತ್ಯ. ಇದನ್ನು ರಚಿಸಿದವನು ಕಾಳಿದಾಸ. ಹಾಗಾದರೆ ಈ ಭಗೀರಥ ವರ್ಮನ ನಂತರ ಆಡಳಿತಕ್ಕೆ ಬಂದವನು ಯಾರಂದರೆ ಇವನ ಉತ್ತರಾಧಿಕಾರಿಯಾದಂತಹ ರಘುಪತಿ ವರ್ಮ. ಈ ಉತ್ತರಾಧಿಕಾರಿಯಾದಂತಹ ರಘುಪತಿ ವರ್ಮನು ಏನು ಮಾಡ್ತಾನೆ? ಆಡಳಿತಕ್ಕೆ ಬರ್ತಾನೆ. ಇಷ್ಟು ಭಗೀರಥ ವರ್ಮನ ಬಗ್ಗೆ ಒಂದಿಷ್ಟು ಕಿರು ಮಾಹಿತಿ ಇತ್ತು. ಹಾಗಾದರೆ ಇವನ ನಂತರ ಬರುವ ಕದಂಬರ ಪ್ರಸಿದ್ಧ ಅರಸ ಯಾರು ಅಂದರೆ ಕದಂಬ ವಂಶದ ಪ್ರಸಿದ್ಧ ಅರಸನ ಬಗ್ಗೆ ಈಗ ನೋಡೋಣ. ಕದಂಬ ವಂಶದ ಪ್ರಸಿದ್ಧ ಅರಸ ಯಾರು ಅಂದರೆ ಕಾಕುತ್ಸಕ ವರ್ಮ. ಕಾಕುತ್ಸಕ ವರ್ಮನ ಕಾಲ ಕ್ರಿಸ್ತಶಕ 425ರಿಂದ 450ರವರೆಗೆ ಸುದೀರ್ಘವಾಗಿ ಒಂದು ಮಹತ್ವಪೂರ್ಣವಾದಂಥ ಆಡಳಿತ ಮಾಡಿದ್ರಿಂದ ಇವನನ್ನು ಪ್ರಸಿದ್ಧ ಅರಸ ಅಂತ ಕರೀತಾರೆ. ಇವನನ್ನು ಶಾಸನಗಳಲ್ಲಿ ಏನೆಂದು ಉಲ್ಲೇಖಿಸುತ್ತಾರೆ? ಶಾಸನಗಳಲ್ಲಿ ಈತನನ್ನು ಕದಂಬ ಕುಟುಂಬದ ಕುಲಭೂಷಣ ಅಂತ ಕರೀತಾರೆ. ಕದಂಬ ಕುಟುಂಬದ ಕುಲಭೂಷಣ ಮತ್ತು ಕೀರ್ತಿ ಸೂರ್ಯ ಅಂತ ಕರೀತಾರೆ. ಶಾಸನಗಳಲ್ಲಿ ಕಾಕುಸ್ತಕ ವರ್ಮನನ್ನ ಕದಂಬ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿ ಸೂರ್ಯ ಅಂತ ಕರೀತಾರೆ. ಈತನಿಗಿದ್ದ ಬಿರುದು ಯಾವುದು ಅಂದರೆ ಧರ್ಮ ಮಹಾರಾಜ. ಈತನಿಗಿದ್ದ ಬಿರುದು ಧರ್ಮ ಮಹಾರಾಜ ಎಂಬ ಬಿರುದು ಇತ್ತು. ಧರ್ಮ ಮಹಾರಾಜ ಎಂಬ ಬಿರುದಿತ್ತು. ಇವನು ತನ್ನ ಅನೇಕ ರಾಜರೊಂದಿಗೆ, ಇವನ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ರಾಜರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸುವುದರ ಮುಖಾಂತರ ಜನಪ್ರಿಯನಾಗಿದ್ದನು. ವೈವಾಹಿಕ ಸಂಬಂಧ ಅಂದರೆ ತನ್ನ ಮಕ್ಕಳನ್ನು ಅವರ ಒಂದು ವಂಶಸ್ಥರಿಗೆ ಕೊಡುವುದು ಅಥವಾ ಅವರಲ್ಲಿರ್ತಕ್ಕಂತಹ ಮಕ್ಕಳನ್ನು ಒಂದು ತಮ್ಮ ಮನೆತನಕ್ಕೆ ತೆಗೆದುಕೊಳ್ಳುವುದು, ಈ ರೀತಿಯಾದಂತಹ ಒಂದು ಕೌಟುಂಬಿಕವಾದಂತಹ ಆಡಳಿತವನ್ನು ಕೌಟುಂಬಿಕವಾಗಿ ಒಂದು ಬಿಲ್ಡ್ ಮಾಡಿಕೊಂಡು ಸುದೀರ್ಘವಾಗಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದರ ಜೊತೆಗೆ ಉತ್ತಮ ಒಂದು ಸಂಬಂಧವನ್ನು ಹೊಂದಿದ್ದ. ಹಾಗಾದರೆ ಯಾವ್ಯಾವ ವೈವಾಹಿಕ ಸಂಬಂಧ, ಯಾವ್ಯಾವ ಮನೆತನಗಳ ನಡುವೆ ವೈವಾಹಿಕ ಸಂಬಂಧವನ್ನು ಬೆಳೆಸಿದ್ದ ಅಂದರೆ ಗಂಗರು ಮತ್ತು ಗುಪ್ತರು, ಗಂಗರು, ಗುಪ್ತರು, ವಾಕಟಕರು, ಗಂಗರು, ಗುಪ್ತರು, ವಾಕಟಕರು, ಅಳುಪರು ಈ ಮನೆತನಗಳ ನಡುವೆ ತನ್ನ ವೈವಾಹಿಕ ಸಂಬಂಧವನ್ನು ಬೆಳೆಸಿದರು. ಈತನು ಒಂದು ಶಾಸನವನ್ನು ಹೊರಡಿಸ್ತಾನೆ. ತಾಳಗುಂದದಲ್ಲಿ ಒಂದು ಶಾಸನವನ್ನು ಹೊರಡಿಸ್ತಾನೆ. ಅದೇ ತಾಳಗುಂದ ಶಾಸನ. ತಾಳಗುಂದ ಶಾಸನ. ಈ ತಾಳಗುಂದ ಶಾಸನದ ಕರ್ತೆ ಯಾರು ಅಂದರೆ ಕವಿ ಕುಬ್ಜ. ತಾಳಗುಂದ ಶಾಸನದ ಕರ್ತ್ಯ ಕವಿ ಕುಬ್ಜ. ಹಾಗಾದರೆ ಇವನು ಅಷ್ಟೇ ಅಲ್ಲದೆ ಇವನು ಒಂದು ದೇವಾಲಯವನ್ನು ಸಹ ನಿರ್ಮಾಣ ಮಾಡ್ತಾನೆ. ಆ ದೇವಾಲಯ ಯಾವುದು ಅಂದರೆ ತಾಳಗುಂದದಲ್ಲಿರುವಂತಹ ಪ್ರಣವೇಶ್ವರ ದೇವಾಲಯ. ತಾಳಗುಂದದಲ್ಲಿನ ಪ್ರಣವೇಶ್ವರ ದೇವಾಲಯ ಇದು ಯಾರು ನಿರ್ಮಾಣ ಮಾಡ್ತಾರೆ? ಕಾಕುಸ್ತಕ ವರ್ಮ ಮಾಡ್ತಾನೆ. ಈ ಪ್ರಣವೇಶ್ವರ ದೇವಾಲಯವನ್ನು ಏನು ಅಂತ ಕರೀತಾರೆ ಅಂದರೆ ಕರ್ನಾಟಕದ ಮೊದಲ ದೇವಾಲಯ ಅಂತ ಕರೀತಾರೆ. ಪ್ರಣವೇಶ್ವರ ದೇವಾಲಯವನ್ನು ಕರ್ನಾಟಕದ ಮೊದಲ ದೇವಾಲಯ ಅಂತ ಕರೀತಾರೆ. ಹಾಗಾದರೆ ಇವನು ಕ್ರಿಸ್ತಶಕ 450ರಲ್ಲಿ, ಕ್ರಿಸ್ತಶಕ 425ರಲ್ಲಿ, ಕ್ರಿಸ್ತಶಕ 425ರಲ್ಲಿ ಈತ ಏನು ಮಾಡ್ತಾನೆ ಅಂದರೆ ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಜಾರಿಗೆ ತರ್ತಾನೆ ಅಥವಾ ಅಳವಡಿಸಿಕೊಳ್ತಾನೆ. ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಯಾರು ಅಳವಡಿಸಿಕೊಂಡ್ರು ಅಂದರೆ ಕಾಕುಸ್ತಕ ವರ್ಮ ಅಳವಡಿಸಿಕೊಡ್ತಾನೆ. ಎಷ್ಟನೇ ಇಸ್ವಿ ಅಂದರೆ ಕ್ರಿಸ್ತ ಶಕ 450. ತದನಂತರ ಕ್ರಿಸ್ತ ಶಕ 450ರಲ್ಲಿ ಈತ ಏನು ಮಾಡ್ತಾನೆ ಅಂದರೆ ಒಂದು ಶಾಸನವನ್ನು ಹೊರಡಿಸ್ತಾನೆ. ಅದೇ ಶಾಸನ ಯಾವುದು ಅಂದರೆ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಈ ಶಾಸನವನ್ನು ಹೊರಡಿಸಿದವರು ಯಾರು ಅಂದರೆ ಕಾಕುಸ್ತಕ ಎಂಬ ಕದಂಬರ ಅರಸ. ಹಾಗಾದರೆ ಈ ಹಲ್ಮಿಡಿ ಶಾಸನದ ಬಗ್ಗೆ ತಿಳ್ಕೋದಾದರೆ ಈ ಹಲ್ಮಿಡಿ ಶಾಸನಗಳಲ್ಲಿ ಒಟ್ಟು 16 ಸಾಲುಗಳಿವೆ. ಒಟ್ಟು 16 ಸಾಲುಗಳಿವೆ. ಇದು ದೊರಕಿದ್ದು ಎಲ್ಲಿ ಅಥವಾ ಇದನ್ನು ಹೊರಡಿಸಿದ್ದು ಎಲ್ಲಿ ಅಂದರೆ ಹಾಸನದ ಹಲ್ಮಿಡಿಯಲ್ಲಿ. ಹಾಸನದ ಹಲ್ಮಿಡಿ ಎಂಬ ಹಳ್ಳಿಯಲ್ಲಿ ಯಾವ ಶಾಸನವನ್ನು ಹೊರಡಿಸ್ತಾರೆ? ಹಲ್ಮಿಡಿ ಶಾಸನವನ್ನು ಹೊರಡಿಸ್ತಾರೆ. ಹಾಗಾದರೆ ಈ ಹಲ್ಮಿಡಿ ಶಾಸನವನ್ನು ಸಂಶೋಧನೆ ಮಾಡಿದವರು ಯಾರು? ಸಂಶೋಧನೆ ಮಾಡಿದವರು 1936ರಲ್ಲಿ MH Krishna ಅವರು ಈ ಒಂದು ಹಲ್ಮಿಡಿ ಶಾಸನವನ್ನು ಏನು ಮಾಡ್ತಾರೆ? ಸಂಶೋಧನೆ ಮಾಡ್ತಾರೆ. ಹಾಗಾದರೆ ಪ್ರಸ್ತುತ ಈ ಒಂದು ಶಾಸನ ಎಲ್ಲಿದೆ ಅಂದರೆ ಬೆಂಗಳೂರಿನ ಮ್ಯೂಸಿಯಂನಲ್ಲಿದೆ. ಬೆಂಗಳೂರಿನ ಮ್ಯೂಸಿಯಂನಲ್ಲಿ ಈ ಒಂದು ಹಲ್ಮಿಡಿ ಶಾಸನ ದೊರೆಯುತ್ತದೆ. ಹಾಗಾದರೆ ತದನಂತರ ಕಾಕುಸ್ತಕ ವರ್ಮನ ಬಗ್ಗೆ ನೋಡೋದಾದರೆ ಈತನನ್ನು ಹಲಸಿನ ತಾಮ್ರಪಟಗಳಲ್ಲಿ ಭವ್ಯ ವ್ಯಕ್ತಿ ಅಂತ ಕರೀತಾರೆ. ಭವ್ಯ ವ್ಯಕ್ತಿ ಅಂತ ಕರೀತಾರೆ. ತದನಂತರ ಕಾಕುಸ್ತಕ ವರ್ಮನ ನಂತರ ಆಡಳಿತಕ್ಕೆ ಬಂದಂತಹ ಅಧಿಕಾರಿ ಯಾರು ಅಂದರೆ ಈತನ ಉತ್ತರಾಧಿಕಾರಿಯಾಗಿ ಆಡಳಿತಕ್ಕೆ ಬಂದವನು ಯಾರು ಅಂದರೆ ಈತನ ಮಗ ಶಾಂತವರ್ಮ. ಈತನ ಮಗ ಶಾಂತವರ್ಮ ಅಂತ ಹೇಳ್ಬೋದು. ಇಷ್ಟು ಕಾಕುಸ್ತಕ ವರ್ಮನ ಒಂದು ಸಂಪೂರ್ಣವಾದಂತಹ ಮಾಹಿತಿಯಾಗಿತ್ತು. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಪರೀಕ್ಷೆ ದೃಷ್ಟಿಯಲ್ಲಿ ಕೇಳಬಹುದಾದಂಥ ಪಾಯಿಂಟ್ಸ್ಗಳಾಗಿವೆ. ಇವನ ನಂತರ ಬರುವಂಥ ಅರಸರ ಬಗ್ಗೆ ನೋಡೋದಾದರೆ, ಇನ್ನು ಕಾಕುಸ್ತಕ ವರ್ಮನ ನಂತರ ಅಥವಾ ಶಾಂತವರ್ಮನ ನಂತರ, ಕಾಕುಸ್ತಕ ವರ್ಮನ ಮಗ ಶಾಂತವರ್ಮ, ಶಾಂತವರ್ಮನ ನಂತರ ಬರುವಂಥವನು ಯಾರು ಅಂದರೆ ಮೃಗೇಶವರ್ಮ. ಈ ಮೃಗೇಶವರ್ಮನ ಆಡಳಿತ ಕಾಲ 477ರಿಂದ 490, 477ರಿಂದ 490ರವರೆಗೆ ಒಂದು ಸುದೀರ್ಘವಾದಂಥ ಆಡಳಿತ ಮಾಡಿದವನು ಯಾರು ಅಂದರೆ ಮೃಗೇಶವರ್ಮ. ಈ ಮೃಗೇಶವರ್ಮನ ತಂದೆ ಯಾರು ಅಂದರೆ ಶಾಂತವರ್ಮ. ಮೃಗೇಶವರ್ಮನ ತಂದೆ ಯಾರು ಅಂದರೆ ಶಾಂತವರ್ಮ. ಈ ಶಾಂತವರ್ಮ ಯಾರು ಅಂದರೆ ಕಾಕುಸ್ತವರ್ಮನ ಮಗ ಶಾಂತವರ್ಮ, ಶಾಂತವರ್ಮನ ಮಗ ಮೃಗೇಶವರ್ಮ ಅಂತ ಹೇಳ್ಬೋದು. ಹಾಗಾದರೆ ಈ ಮೃಗೇಶವರ್ಮನು ಗಂಗರ ಮೇಲೆ, ಗಂಗರ ವಿಷ್ಣು ಗಂಗರ ಅರಸನಾದಂತಹ ವಿಷ್ಣು ಗೋಪಾಲನ ಮೇಲೆ ದಾಳಿ ಮಾಡಿ ಕೋಲಾರವನ್ನು ವಶಪಡಿಸ್ಕೊಳ್ತಾನೆ. ಈ ಕೋಲಾರವನ್ನು ವಶಪಡಿಸ್ಕೊಂಡ ಕಾರಣದಿಂದ ಗಂಗರು ಏನು ಮಾಡ್ತಾರೆ, ತಮ್ಮ ರಾಜಧಾನಿಯನ್ನ ಕೋಲಾರದಿಂದ ತಲಕಾಡಿಗೆ ವರ್ಗಾವಣೆಯನ್ನ ಮಾಡ್ತಾರೆ. ಅಂದರೆ ಕೋಲಾರ ಈಗ ಮೃಗೇಶವರ್ಮನ ವಶದಲ್ಲಿದ್ದ ಕಾರಣ ಗಂಗರು ತಮ್ಮ ರಾಜಧಾನಿಯನ್ನ ತಲಕಾಡಿಗೆ ವರ್ಗಾವಣೆ ಮಾಡ್ತಾರೆ. ತದನಂತರ ಈತನು ಪಲ್ಲವರ ಮೇಲೆ ಅತೀವವಾಗಿ ದಾಳಿ ಮಾಡ್ತಾನೆ. ಪಲ್ಲವರ ಮೇಲೆ ಪದೇ ಪದೇ ದಾಳಿ ಮಾಡಿದವನು ಯಾರಂದರೆ ಮೃಗೇಶವರ್ಮ. ಯಾಕಂದರೆ ಈತನ ಪೂರ್ವಿಕರನ್ನ ಅವಮಾನ ಮಾಡಿದರ ಸೇಡಿಗಾಗಿ ಆಗಿರ್ಬೋದು, ಅಂದರೆ ಪಲ್ಲವರಿಗೂ ಮತ್ತು ಕದಂಬರಿಗೂ ಆಗಾಗ ಕದನ ನಡೀತಾನೆ ಇತ್ತು. ಅದಕ್ಕಾಗಿ ಪಲ್ಲವರ ಮೇಲೆ ಅತೀವವಾಗಿ ದಾಳಿ ಮಾಡಿದ್ರಿಂದ ಇವನನ್ನು ಏನಂತ ಕರೀತಾರೆ ಅಂದರೆ ಪಲ್ಲವರ ವಿನಾಶದ ಅಗ್ನಿಯಾಗಿ ವರ್ತಿಸುತ್ತಿದ್ದಾನೆ. ಪಲ್ಲವರ ವಿನಾಶದ ಅಗ್ನಿಯಂತೆ ವರ್ತಿಸುತ್ತಿದ್ದಾನೆ ಅಂತ ಇವನನ್ನ ಹೇಳ್ತಾರೆ. ಪಲ್ಲವರ ವಿನಾಶದ ಅಗ್ನಿ ಎಂದು ಯಾರನ್ನ ಕರೀತಾರೆ ಅಂದರೆ ಮೃಗೇಶವರ್ಮ. ಯಾಕಂದರೆ ಪದೇ ಪದೇ ದಾಳಿ ಮಾಡೋದು, ಅವ್ರನ್ನ ಸೋಲ್ಸೋದು, ಪದೇ ಪದೇ ದಾಳಿ ಮಾಡೋದು, ಅವ್ರನ್ನ ಸೋಲ್ಸೋರು ಮಾಡಿದ್ರಿಂದ ಇವನನ್ನ ಪಲ್ಲವರ ವಿನಾಶದ ಅಗ್ನಿಯಂತೆ ಗೋಚರಿಸುತ್ತಿದ್ದಾನೆ ಅಂತ ಉಲ್ಲೇಖಿಸಲಾಗಿದೆ. ತದನಂತರ ಈತನು ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ಅಪಾರವಾದಂತಹ ದಾನವನ್ನು ನೀಡುತ್ತಿದ್ದರಿಂದ ಈತನಿಗೆ ಪರಮ ಬ್ರಾಹ್ಮಣ ಅಂತ ಕರೀತಾರೆ. ಪಲ್ಲವರಿಗೆ ಮತ್ತು ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ತೀವ್ರವಾಗಿ ದಾನ ಮಾಡಿದ್ರಿಂದ ಈತನನ್ನ ಪರಮ ಬ್ರಾಹ್ಮಣ ಅಂತ ಕರೀತಾರೆ. ಪರಮ ಬ್ರಾಹ್ಮಣ ಅಂತ ಕರೀತಾರೆ. ತದನಂತರ ಇದು ಇಷ್ಟು ಮೃಗೇಶವರ್ಮನ ಮಾಹಿತಿ ಆಗಿದ್ರೆ, ಒಟ್ಟಾರೆಯಾಗಿ ಕದಂಬ ವಂಶದಲ್ಲಿ ಬರುವಂಥ ಪ್ರಸಿದ್ಧ ಅರಸರು ಇಷ್ಟಾಗಿದ್ದರು. ಯಾರು? ಮೊದಲನೇದಾಗಿ ಸ್ಥಾಪಕ ಮಯೂರವರ್ಮ, ತದನಂತರ ಬರುವಂಥವನು ಭಗೀರಥವರ್ಮ, ರಘುವರ್ಮ, ಪ್ರಸಿದ್ಧ ಅರಸ ಕಾಕುಸ್ತಕವರ್ಮ, ಕಾಕುಸ್ತಕವರ್ಮನ ಮಗ ಶಾಂತವರ್ಮ, ಶಾಂತವರ್ಮನ ಮಗ ಮೃಗೇಶವರ್ಮ. ತದನಂತರ ಈ ಮನೆತನದ ಕೊನೆಯ ಅರಸ ಯಾರು ಅಂದರೆ ಎರಡನೇ ಕೃಷ್ಣ. ಕೊನೆಯ ಅರಸ ಯಾರು ಅಂದರೆ ಎರಡನೇ ಕೃಷ್ಣ. ಈ ರೀತಿಯಾಗಿ ಕದಂಬರ ಒಂದು ಅರಸರ ಆಡಳಿತವನ್ನು ನಾವು ನೋಡ್ಬೋದು. ಹಾಗಾದರೆ ಇಷ್ಟು ಈ ಮನೆತನದ ಅರಸರ ಒಂದು ಮಾಹಿತಿಯಾಗಿತ್ತು. ಹಾಗಾದರೆ ಈ ಒಂದು ವಿಡಿಯೋ ಲೆಂದೇ ಆದ ಕಾರಣ ನಿಮಗೆ ಬೇಸರವನ್ನು ಆಗಿರ್ಬೋದು ಸಹ. ಈ ಕ್ಲಾಸ್ ಯಾವ ರೀತಿ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಮುಂದಿನ ಕ್ಲಾಸ್ನಲ್ಲಿ ನಾವು ಈ ಕದಂಬ ವಂಶಕ್ಕೆ ಸಂಬಂಧಿಸಿದಂತಹ, ಕದಂಬರ ವಂಶಕ್ಕೆ ಸಂಬಂಧಿಸಿದಂತಹ ಆಡಳಿತ ವ್ಯವಸ್ಥೆ ಬಗ್ಗೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿದಂಥ ಕೊಡುಗೆಗಳ ಬಗ್ಗೆ, ಅವರ ಆರ್ಥಿಕ ವ್ಯವಸ್ಥೆ, ಅವರ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿ ಇತ್ತು ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯ Karnataka history ಆಲ್ ಎಲ್ಲ ಅಧ್ಯಾಯಗಳನ್ನು ನೋಡಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.